Hey fam, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತು ನಿಮಗೆ ಸ್ಪೆಷಲ್ ಯಮ್ಮಿ ಯಮ್ಮಿ ಆಗಿರುವಂತಹ ಚಿಕನ್ ಕಬಾಬ್ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಸೊ ನನ್ನ ಚಾನಲ್ಗೆ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video.
ಈಗ ನಾನು ನಿಮಗೆ ಕಬಾಬಿಗೆ ನಾನು ಏನೆಲ್ಲ ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಫಸ್ಟಿಗೆ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಸೊ ಈ ಬೌಲಿಗೆ ನಾನು ಮೊದಲನೇದಾಗಿ ಕಾರ್ನ್ಫ್ಲೋರನ್ನು ಹಾಕ್ಕೊತೀನಿ. ಸೊ ಕಾರ್ನ್ಫ್ಲೋರ್ ಬೈಂಡಿಂಗ್ ಪರ್ಪಸ್ಗೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ನಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ಮೂರು ಮೂರುವರೆಯಷ್ಟು ಚಮಚದಷ್ಟು ಕಾರ್ನ್ಫ್ಲೋರನ್ನು ತೊಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ನಾನು ಇದಕ್ಕೆ ಚಿಕನ್ ಕಬಾಬ್ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಚಿಕನ್ ಕಬಾಬ್ ಪೌಡರ್ ಹಾಕಿದ್ಮೇಲೆ ಇದೆಲ್ಲ ಹಾಕೋ ಅವಶ್ಯಕತೆ ಏನಿದೆ ಅಂತ ಹೇಳಿ ನೀವು ಕೇಳ್ಬೋದು. ಬಟ್ ಟೇಸ್ಟ್ ಎನ್ಹ್ಯಾನ್ಸ್ ಮಾಡೋದಕ್ಕೋಸ್ಕರ ನಾವು ಇದನ್ನೆಲ್ಲನೂ ಆ್ಯಡ್ ಮಾಡೋಣ. ನಾನಿಲ್ಲಿ ತೇಜು ಚಿಕನ್ ಮಸಾಲ ಪೌಡರನ್ನು, ಚಿಕನ್ ಕಬಾಬ್ ಮಸಾಲ ಪೌಡರನ್ನು ತೊಗೊಂಡಿದ್ದೀನಿ. ಸೊ ಇದಿಷ್ಟು ಹತ್ತು ರೂಪಾಯಿ ಪ್ಯಾಕ್ ಅನಿಸುತ್ತೆ. ಸೊ ಈ ಹತ್ತು ರೂಪಾಯಿ ಪ್ಯಾಕ್ ಫುಲ್ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಆ್ಯಕ್ಚುಲಿ ಫೈವ್ ಹಂಡ್ರೆಡ್ ಗ್ರಾಮ್ ಚಿಕನ್ನಿಗೆ ಸಾಕಾಗತ್ತೆ. ಸೊ ನಾನು ಅಷ್ಟನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡೆ. ನೆಕ್ಸ್ಟ್ ನಾನು ಇದಕ್ಕೆ ಸಾಲ್ಟನ್ನು ಆ್ಯಡ್ ಮಾಡ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊತೀನಿ. ಸೊ ನಾವು ಉಪ್ಪನ್ನು ಮತ್ತು ಹುಳಿನ ಎಲ್ಲ ಚೆನ್ನಾಗೇ ಹಾಕಬೇಕು ಕಬಾಬ್ ಮಾಡ್ಕೊಳ್ಳೋದಕ್ಕೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದೂವರೆ ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಚಿಕನ್ನಿಗೆ ಅರ್ಶಿನ ಪುಡಿನ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಬಟ್ ಅಂದರೂ ಸಹ ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಅರ್ಶಿನ ಪುಡಿನೂ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಖಾರ ಇರಲಿ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಒಂದು ಮುಕ್ಕಾಲು ಚಮಚದಷ್ಟು, ಮುಕ್ಕಾಲು ಅಂದರೆ ಒಂದು ಚಮಚನೇ ಇದೆ, ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿನೂ ಸಹ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ನೆಕ್ಸ್ಟು ಒಂದು ಕಾಲು ಚಮಚದಷ್ಟು ಧನಿಯಾ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಅಂದರೆ ಕೊತ್ತಂಬರಿ ಕಾಳಿನ ಪುಡಿಯನ್ನು ಸಹ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಆದ ನಂತರ ನಾವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ಫುಲ್ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ.
ಇದಕ್ಕೆ ನೆಕ್ಸ್ಟ್ ನಾನು ಒಂದು ಮೊಟ್ಟೆಯನ್ನು, ಫುಲ್ ಒಂದು ಮೊಟ್ಟೆಯನ್ನು ಹಾಕ್ಕೊತಾ ಇದ್ದೀನಿ. ಸೊ ಮೊಟ್ಟೆ ಹಾಕೋದ್ರಿಂದ ಬೈಂಡಿಂಗ್ ಜೊತೆಗೆ ಟೇಸ್ಟ್ ಸಹ ಜಾಸ್ತಿ ಆಗತ್ತೆ. ಇದಕ್ಕೆ ನೆಕ್ಸ್ಟ್ ನಿಂಬೆಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ನಿಂಬೆಹಣ್ಣಲ್ಲಿ ಒಂದು ಅರ್ಧ ನಿಂಬೆಹಣ್ಣನ್ನು ಫುಲ್ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಅರ್ಧ ನಿಂಬೆಹಣ್ಣನ್ನು ಸ್ವಲ್ಪ ಮಾತ್ರ ಹಾಕ್ಕೊತೀನಿ. ಸ್ಪೂನ್ ಮೆಷರ್ಮೆಂಟಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಒಂದು ಒಂದರಿಂದ ಒಂದೂವರೆ ಚಮಚದಷ್ಟು ನಿಂಬೆಹಣ್ಣಿನ ರಸವನ್ನು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡ ಆದ ನಂತರ ನಾನು ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಗಳನ್ನ ಈಗ ಹಾಕ್ತೀನಿ. ಇದಕ್ಕೆ ನಾನಿವಾಗ ಕಸೂರಿ ಮೇಥಿನ ಸ್ವಲ್ಪ ಕ್ರಷ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಒಳ್ಳೆ ಫ್ಲೇವರನ್ನು ಕೊಡತ್ತೆ ಕಸೂರಿ ಮೇಥಿ ಹಾಕೋದ್ರಿಂದ. ಸೊ ಫ್ಲೇವರಿಂದ ಅಫ್ಕೋರ್ಸ್ ಟೇಸ್ಟ್ ಸಹ ಎನ್ಹ್ಯಾನ್ಸ್ ಆಗೇ ಆಗತ್ತೆ. ಚೆನ್ನಾಗಿ ಕ್ರಷ್ ಮಾಡ್ಕೊಳ್ಬೇಕು. ಇವಾಗ ನಮ್ಮ ಕೈ ಏನು ಹಿಂಗೆ ಉಜ್ತಿದ್ದೀವಲ್ಲ, ಸೊ ಇದು ಬಿಸಿ ಆಗಬೇಕು. ಸೊ ಆ ರೀತಿಯಲ್ಲಿ ಇದನ್ನು ಕ್ರಷ್ ಮಾಡಿ ಹಾಕ್ಕೊಳ್ಬೇಕು. ಸೊ ಈ ಥರ ಕ್ರಷ್ ಮಾಡಿ ಹಾಕ್ಕೊಂಡು ಆಗಿದೆ. ಈಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಏನು ಹಾಕ್ತೀನಿ ಅಂತ ಹೇಳಿದ್ರೆ, ನಾನು ಬಿಳಿ ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ಸೊ ಬಿಳಿ ಎಳ್ಳು ಹಾಕೋದ್ರಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಫ್ರೈ ಮಾಡಿದಾಗ ಆ ಬಿಳಿ ಎಳ್ಳು ತುಂಬ ಚೆನ್ನಾಗಿ ಕಾಣ್ತಾ ಇರತ್ತೆ ಕಬಾಬ್ ಮೇಲ್ಗಡೆ. ಸೊ ಅದರಿಂದಾಗಿ ನಾನು ಬಿಳಿ ಎಳ್ಳನ್ನು ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ನಾನು ಇದಕ್ಕೆ ಹಸಿಮೆಣಸಿನ್ಕಾಯನ್ನು ಹೀಗೆ ಮಧ್ಯ ಮಧ್ಯ ಸೀಳಿ ಇಟ್ಕೊಂಡಿದ್ದೀನಿ. ಸೊ ಈ ಒಂದು ಹಸಿಮೆಣಸಿನ್ಕಾಯನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಆದ ನಂತರ ಕ್ಲೀನಾಗಿ ಮಿಕ್ಸ್ ಮಾಡೋದು. ನಿಮಗೆ ನೀರಿನ ಅವಶ್ಯಕತೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನೀರು ಹಾಕೋ ಅವಶ್ಯಕತೆ ಬರಲ್ಲ. ಯಾಕಂತ ಹೇಳಿದ್ರೆ ಮೊಟ್ಟೆ ಹಾಕಿರ್ತೀವಿ, ನಿಂಬೆಹಣ್ಣಿನ ರಸ ಇರತ್ತೆ, ಎಲ್ಲ ಇರತ್ತಲ್ವ. ಸೊ ಆದಷ್ಟು ನೋಡಿಕೊಂಡು ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ನನಗಿಲ್ಲಿ ನೀರಿನ ಅವಶ್ಯಕತೆ ಬರಲ್ಲ. ಇದಿಷ್ಟನ್ನು ಕ್ಲೀನಾಗಿ ಆ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಸ್ವಲ್ಪ ಅಂಟ್ಕೊತಿರತ್ತೆ, ಆದ್ದರಿಂದಾಗಿ ಆದಷ್ಟು ಅದನ್ನು ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಚೆನ್ನಾಗಿ ಕಾಣ್ತಿದೆ ಅಲ್ವಾ ನೋಡೋದಿಕ್ಕೆ? ಕಲರ್ ಇಲ್ಲ ಇರಲ್ಲ ಗೈಸ್, ನಾನು ಯಾವುದು ಆರ್ಟಿಫಿಷಿಯಲ್ ಕಲರನ್ನು ಆ್ಯಡ್ ಮಾಡಿಲ್ಲ. ಕಬಾಬ್ ಮಸಾಲದಲ್ಲಿ ಕಲರ್ ಇಲ್ಲ ಅಂತ ಹೇಳಿ ಇದೆ, ಬಟ್ ಅವ್ರು ಆ್ಯಡ್ ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ನಾನು ಹಾಕಿರುವಂತಹ ಚಿಲ್ಲಿ ಪೌಡರ್ ಏನಿದೆ, ಸೊ ಅದರಲ್ಲಿ ಖಾರ ಮತ್ತು ಕಲರ್ ಎರಡೂ ಸಹ ಬರುತ್ತೆ. ಸೊ ಆದ್ರಿಂದಾಗಿ ನಾನು ಯಾವುದು ಆರ್ಟಿಫಿಷಿಯಲ್ ಕಲರನ್ನು ಆ್ಯಡ್ ಮಾಡಲ್ಲ. ನಾನು ಯಾವುದೇ ಕಾರಣಕ್ಕೂ ಆರ್ಟಿಫಿಷಿಯಲ್ ಕಲರ್ನ ಆ್ಯಡ್ ಮಾಡಲ್ಲ. ಏನು ಕಲರ್ ಇದ್ದರೆ ಮಾತ್ರ ಟೇಸ್ಟ್ ಅಲ್ಲ. ಸೊ ಹೆಲ್ದಿಯಾಗಿರಬೇಕು ಅಂತ ಹೇಳಿಬಿಟ್ಟು ನಾನು ವಿತೌಟ್ ಕಲರೇ ಕಬಾಬನ್ನು ಯಾವಾಗಲೂ ಮಾಡ್ಕೊಳ್ಳೋದು. ಇದಿಷ್ಟು ಮಿಕ್ಸ್ ಮಾಡಿ ಆಗಿದೆ. ಈಗ ನಾನಿದಕ್ಕೆ ವಾಶ್ ಮಾಡಿಟ್ಕೊಂಡಿರುವಂತಹ ಚಿಕನ್ನನ್ನು ಆ್ಯಡ್ ಮಾಡ್ತೀನಿ. ನಾನು ಆಲ್ರೆಡಿ ಅರ್ಶಿನ ಪುಡಿ ಹಾಕಿ ಕಲಸಿ ಇಟ್ಕೊಂಡಿದ್ದೆ ಚಿಕನನ್ನು. ಸೊ ಅದನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಆದಷ್ಟು ಈ ಬೋನ್ಲೆಸ್ ಪೀಸ್ಗಳನ್ನೇ ಚಿಕನ್ ಕಬಾಬಿಗೆ ಚೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ ತಿನ್ನೋದಕ್ಕೆ. ಕೆಲವೊಬ್ಬರಿಗೆ ಬೋನ್ ಇರೋ ಪೀಸು ಕಬಾಬಲ್ಲಿ ಇಷ್ಟ ಆಗತ್ತೆ, ಸೊ ಅಂಥವ್ರು ಆ ಥರ ಪೀಸಸ್ಗಳನ್ನು ಹಾಕ್ಕೊಳ್ಬೋದು. ಏನು ಅದೇ ಹಾಕ್ಕೊಳ್ಬೇಕು ಇದೇ ಹಾಕ್ಕೊಳ್ಬೇಕು ಅನ್ನೋದು ಏನಿಲ್ಲ, ನಿಮಗೆ ಯಾವ್ದು ಲೈಕ್ ಆಗತ್ತೆ ನೀವು ಅದನ್ನು ಹಾಕ್ಕೊಳ್ಳಿ. ನಾನು ಆದಷ್ಟು ಸ್ವಲ್ಪ ಆರಿಸಿ ಆರಿಸಿ ಹಾಕ್ಕೊಳ್ತೀನಿ. ಸೊ ಇಷ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏನು ಗೊತ್ತಾ, ಈ ಥರ ಈ ಥರ ಪೀಸಸ್ ಇರುತ್ತಲ್ವಾ, ಸೊ ಇದ್ರ ಒಳಗೆಲ್ಲ ಆ ಮಸಾಲೆ ಹೋಗಬೇಕು. ಇಲ್ಲ ಅಂತ ಹೇಳಿದ್ರೆ ಸ್ಮೆಲ್ ಬರುತ್ತೆ. ಸೊ ಅದಕ್ಕೋಸ್ಕರ ಇದ್ರ ಒಳಗೆಲ್ಲ ಕ್ಲೀನಾಗಿ ಈ ಮಸಾಲೆ ಹೋಗೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಲ್ಲೇ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ಪೂನಲ್ಲೆಲ್ಲ ಚೆನ್ನಾಗಾಗಲ್ಲ. ನಿಮ್ಮ ಕೈಗಿಂತ ಸ್ಪೂನ್ ಏನು ಕ್ಲೀನ್ ಅಲ್ಲ, ಯಾಕಂತ ಹೇಳಿದ್ರೆ ನೀವು ಕೈನಾದರೆ ಅವಾಗ ಅವಾಗ ವಾಶ್ ಮಾಡ್ತಾ ಇರ್ತೀರಾ. ಅದೇ ಆ ಸ್ಪೂನ್ ಆದರೆ ಒಂದ್ಸತಿ ವಾಶ್ ಮಾಡಿಟ್ರೆ ಮುಗೀತು, ಅದ್ರ ಮೇಲ್ಗಡೆ ಏನು ಜರ್ಮ್ಸ್ ಕೂತಿರತ್ತೋ ಏನು ಧೂಳು ಕೂತಿರತ್ತೋ ಏನು ಗೊತ್ತಾಗತ್ತಾ ನಮಗೆ? ಏನೂ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ಕೈಯನ್ನೇ ಆದಷ್ಟು ಯೂಸ್ ಮಾಡಿ. Anyhow we are Indians, ನಾವು ತಿನ್ನೋದಕ್ಕಾಗಲಿ ಅಥವಾ ಈ ಥರ ಮಿಕ್ಸ್ ಮಾಡೋದಕ್ಕಾಗಲಿ ಆದಷ್ಟು ಕೈಯನ್ನೇ ಯೂಸ್ ಮಾಡ್ತೀವಿ. ಸೊ ನಾನಂತೂ ಕೈಯನ್ನೇ ಯೂಸ್ ಮಾಡೋದು.
ನೋಡಿ ಎಷ್ಟು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿ ಆಗಿದೆ. ಇದನ್ನು ನಾನು ಫ್ರಿಜ್ಜಲ್ಲಿ ಒಂದು ಟೂ ಟು ತ್ರೀ ಅವರ್ ಇಡ್ತೀನಿ, ಓಕೆನಾ? ನಾನು ಒನ್ ಅವರ್ಗೂ ಫ್ರೈ ಮಾಡೋ ಚಾನ್ಸಸ್ ಇರುತ್ತೆ, ಬಟ್ ಇದನ್ನು ಟೂ ಟು ತ್ರೀ ಅವರ್ ಇಡ್ತೀನಿ. ಇವಾಗ ಆಯಿಲ್ ಬಿಸಿ ಆಗಿದೆ. ನಾನೇನು ಟೂ ಅವರ್ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ನಲ್ವ, ಸೊ ಆ ಚಿಕನ್ನನ್ನು ಇದಕ್ಕೆ ಹಾಕೋಣ. ಆದಷ್ಟು ಲೋ ಫ್ಲೇಮ್ನಲ್ಲೇ ಚಿಕನನ್ನು ಫ್ರೈ ಮಾಡ್ಕೊಳ್ಬೇಕು. ತುಂಬ ಹೈ ಫ್ಲೇಮ್ ಇದ್ರೆ ಅದು ಮೇಲ್ಗಡೆ ಎಲ್ಲ ಬರ್ನ್ ಆಗ್ಬಿಡತ್ತೆ, ಒಳಗಡೆಯಿಂದ ಬೆಂದೇ ಇರಲ್ಲ. ಇದು ಲೋ ಫ್ಲೇಮ್ನಲ್ಲೇ ಬೇಯಬೇಕು.
ಒಂದು ಎಮ್ ಎಲ್ಗೆ.
ಏಳ್ನೂರ ಹತ್ತು ಲೀಟ್ರು.
ಹಾ.
ಇನ್ನೊಂದ್ಸರಿ ಟರ್ನ್ ಮಾಡಿ ಹಾಕ್ಕೊಳ್ಬೇಕು. ಸೊ ನಾನು ಏನಕ್ಕೆ ಎಣ್ಣೆನ ಕಮ್ಮಿ ಇಟ್ಕೊಳ್ತೀನಿ ಅಂತ ಹೇಳಿದ್ರೆ, ಕಂಜೂಸ್ ಅಂತ ಅಲ್ಲ, ನನಗೆ ಒಂದ್ಸತಿ ಇದರಲ್ಲಿ ಏನಾದರೂ ಫ್ರೈ ಮಾಡಿದ್ರೆ, ಚಿಕನ್ ಎಲ್ಲ ಫ್ರೈ ಮಾಡಿದ್ರೆ ನನಗೆ ಆ ಎಣ್ಣೆನ ಮತ್ತೆ ಉಪಯೋಗಿಸಲ್ಲ, ನಾನು ಆ ಎಣ್ಣೆನ ಚೆಲ್ಬಿಡ್ತೀನಿ. ಸೊ ಅದಕ್ಕೋಸ್ಕರ ನಾನು ಆದಷ್ಟು ಕಮ್ಮಿ ಆಯಿಲನ್ನೇ ಇಟ್ಕೊಳ್ಳೋದು, ಓಕೆನಾ? ಸೊ ಇದಿವಾಗ ಆಲ್ಮೋಸ್ಟ್ ಫ್ರೈ ಆಗ್ತಾ ಬಂದಿದೆ ನೋಡಿ. ನಾನು ಅವಾಗಲೇ ಹೇಳಿದ್ನಲ್ವ, ನಾನು ಯಾವುದು ಅಡಿಷ್ನಲ್ ಆಗಿ ಕಲರ್ನ ಯೂಸ್ ಮಾಡಲ್ಲ, ಇದೇ ಕಲರ್ ಸಾಕಾಗತ್ತೆ ಅಂತ ಹೇಳ್ಬಿಟ್ಟು ಈ ಕಲರೇ ಸಾಕು. ಕಲರಿಂದ ಏನು ಟೇಸ್ಟ್ ಎನ್ಹಾನ್ಸ್ ಆಗಲ್ಲ. ಸೊ ಅದಕ್ಕೋಸ್ಕರ ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರತ್ತೆ ಗೊತ್ತಾ, ತುಂಬಾ ಚೆನ್ನಾಗಿ ಇರತ್ತೆ ಈ ತರ ಕಬಾಬ್ ಮಾಡ್ಕೊಂಡು ತಿಂದ್ರೆ. ಇವತ್ತು ನಾನು ಹೇಳ್ಕೊಟ್ಟಿರೋದು different style of kebab. So ನೀವು ಸಹ ಟ್ರೈ ಮಾಡಿ, ನಿಮಗೂ ಸಹ ಇಷ್ಟ ಆಗತ್ತೆ.
ಇವಾಗ ಇದನ್ನು ತಕ್ಕೊಂಡ್ಬಿಡೋಣ ಆಯಿಲಿಂದ. ನೋಡಿ, ಎಷ್ಟು ಯಮ್ಮಿ ಯಮ್ಮಿ ಆಗಿರುವಂಥ ಕಬಾಬ್ ರೆಡಿಯಾಗಿದೆ. ಸೊ I hope ನನ್ನ ಈ ಒಂದು ಕಬಾಬ್ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.